Hi, hello friends, welcome back to my YouTube channel. ನಾನಿವತ್ತು ನನ್ನ ವ್ಲಾಗನ್ನು ಬೆಳಗ್ಗಿನ ಬ್ರೇಕ್ಫಾಸ್ಟ್ ಮಾಡೋದರಿಂದ ಶುರು ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಕಡುಬಿಗೆ ಹಿಟ್ಟೆಲ್ಲ ಮಾಡಿಕೊಂಡೆ. ಈಗ ಅದನ್ನು ಉಂಡೆ ಮಾಡ್ತಾ ಇದ್ದೇನೆ. ಉಂಡೆ ಮಾಡಿ ಇಡ್ಲಿ ಪಾತ್ರಕ್ಕೆ ಒಂದೊಂದಾಗಿ ಇಟ್ಕೊಳ್ತಾ ಇದ್ದೇನೆ. ಮತ್ತು ನಿನ್ನೆ ರಾತ್ರಿ ಚಿಕನ್ ಕರಿ ಮಾಡಿತ್ತು. ಹಾಗೆ ಚಿಕನ್ ಕರಿಯು ಕಡುಬು ಒಳ್ಳೆಯ ಒಂದು ಕಾಂಬಿನೇಷನ್, ಒಳ್ಳೆಯ ಒಂದು ಬ್ರೇಕ್ಫಾಸ್ಟ್. ಚಿಕನ್ ಕರಿ ಮಾಡಿದರೆ, ಕಡುಬು ಮಾಡಿದರೆ ತುಂಬ ಒಳ್ಳೆಯದು. ನಮ್ಮ ಊರಲ್ಲೆಲ್ಲ ನಾವು ಹಾಗೆ ಕಡುಬು ಮಾಡಿದರೆ, ಅಂದರೆ ಚಿಕನ್ ಕರಿ ಮಾಡಿದರೆ ಕಡುಬು ಒಂದು ನಮ್ಮ ಮೇಯ್ನ್ ಒಂದು ತಿಂಡಿಯಾಗಿರ್ತದೆ. ಇದು ನೋಡಿ, ಈ ರೀತಿ ರೇಷನಿಂದ ಸಿಗುವ ಕುಚಿಲಕ್ಕಿಯಲ್ಲಿ ಮಾಡೋದು. ಆಲ್ರೆಡಿ ನಾನು ವಿಡಿಯೋ ಮೊದಲೇ ತೋರಿಸಿದ್ದೇನೆ ಹೇಗೆ ಕಡುಬು ಮಾಡೋದು ಅಂತೇಳಿ. ಇದೇ ರೀತಿ ಕಡುಬು ಮಾಡಿ ಉಂಡೆ ದೊಡ್ಡ ದೊಡ್ಡದು ಮಾಡಿದರೆ ಅದರಲ್ಲೇ ಸೇಮಿಗೆ ಮಾಡ್ಬೋದು, ಸೇಮಿಗೆ ಮಣೆಯನ್ನು ಉಪಯೋಗಿಸಿ. ಈಗ ಒಂದೊಂದಾಗಿ ಉಂಡೆ ಮಾಡಿ ಇಡ್ತಾ ಇದ್ದೇನೆ. ಅದನ್ನು ನಾವು ಕಡುಬು ಹೇಳೋದು, ಇನ್ನೊಂದು ಹೆಸರು ಪುಂಡಿ ಅಂತ ಇದರ ಹೆಸರು. ಸೊ ಇದೊಂದು ರೇಷನ್ ಅಕ್ಕಿಯಲ್ಲಿ ತುಂಬ ಒಳ್ಳೆ ರುಚಿ ಆಗ್ತದೆ ಕಡುಬು ಮಾಡೋದು. ರೇಷನ್ ಅಕ್ಕಿ ಆಗಬೇಕು ಕಡುಬಿಗೆ, ಮತ್ತಿಲ್ಲಾಂದರೆ ಕುಚಿಲಕ್ಕಿ, ಬಾಯ್ಲ್ಡ್ ರೈಸ್ ಅದರಲ್ಲೂ ಮಾಡ್ಬೋದು. ಆದರೆ ಅದು ಸ್ವಲ್ಪ ಟೇಸ್ಟ್ ಬೇರೆ ಆಗಿರ್ತದೆ. ಆದರೆ ರೇಷನ್ ಅಂಗಡಿಯಲ್ಲಿ ಸಿಗುವ ಕುಚಿಲಕ್ಕಿ ಇದೆ, ಒಂಥರ ಲೈಟ್ ಯೆಲ್ಲೋ ಕಲರ್, ಅದು ಮಾತ್ರ ತುಂಬ ಒಳ್ಳೆ ಕಡುಬಿಗೆ ಹೇಳಿ ಮಾಡಿಸಿದ ಅಕ್ಕಿ. ಇಲ್ಲಿ ನೋಡಿ, ಎಲ್ಲ ಕಡುಬನ್ನು ಇಡ್ಲಿ ಪಾತ್ರದಲ್ಲಿ ಉಂಡೆ ಮಾಡಿ ಇಟ್ಟೆ. ಇದನ್ನೀಗ ನಾನು ಮುಕ್ಕಾಲು ಗಂಟೆ ಬೇಯಿಸ್ತೇನೆ. ಇಲ್ಲಿ ನೋಡಿ, ಒಳಗೆ ನೀರಿದೆ, ಅದರ ಹಬೆ ಬರ್ತಾ ಇದೆ. ಮುಚ್ಚಳ ಮುಚ್ಚಿದೆ. ಮಕ್ಕಳನ್ನು ಸ್ಕೂಲಿಗೆ ಬಿಡಲಿಕ್ಕೆ ಹೋಗ್ತಾ ಇದ್ದೇನೆ. ನೋಡಿ, ನನ್ನ ಮುದ್ದು ಕಂದಮ್ಮ ಹಿಂದೆ ಕೂತಿದೆ. ಅವಳಿಗೆ ಬರ್ತ್ಡೇಗೆ ಸ್ಕೂಲಿಗೆ ಕೊಡಲಿಕ್ಕೆ ಮಕ್ಕಳಿಗೆಲ್ಲ ಪೆನ್ಸಿಲ್, ಆಮೇಲೆ ಟೀಚರ್ಸ್ಗಳಿಗೆ ರೆಡ್ ಇಂಕ್ ಪೆನ್ ಕೊಟ್ಟಿದೆ. ಆಮೇಲೆ ಚಾಕ್ಲೇಟ್, ಒಂದೊಂದು ಚಾಕ್ಲೇಟ್ ಕೊಡುವ ಅಂತ. ಕಡುಬು ಚಿಕನ್ ಕರಿ ಇವತ್ತಿನ ಬ್ರೇಕ್ಫಾಸ್ಟ್. ಪೀಸ್ ಹಾಕೊಳ್ಳಿಲ್ಲ, ಬೇಡ ಅಂತ, ಯಾಕಂದರೆ ನಿನ್ನೆ ರಾತ್ರಿ ತುಂಬ ತಿಂದಿದ್ದೇನೆ. ಹಾಗೆ ಇವತ್ತು ಬರೀ ಸಾರಲ್ಲಿ ಬೆಳಿಗ್ಗೆ ಕಡುಬು ಮತ್ತು ಕಡುಬು ತಿಂತಾ ಇದ್ದೇನೆ. ಅದಾದಮೇಲೆ ಮಗಳಿಗೆ, ದೊಡ್ಡ ಮಗಳಿಗೆ VC ಅಂದರೆ ವಿವೇಕಾನಂದ ಕಾಲೇಜ್, ಸೆಕೆಂಡ್ PUC ಕಾಲೇಜಲ್ಲಿ ಅವಳಿಗೆ ಡ್ರೀಮ್ಸ್ ಅಂತೇಳಿ ಒಂದು ಫಂಕ್ಷನ್ ಇತ್ತು. ತುಂಬ ಶಾಲೆಗಳ ಮಕ್ಕಳು ಅಲ್ಲಿಗೆ ಹೋಗಿ ಅಲ್ಲಿ ಕಾಂಪಿಟಿಷನ್ಸ್ ಇದೆ, ಆ ಕಾಂಪಿಟಿಷನ್ಗೆ ಪಾರ್ಟಿಸಿಪೇಟ್ ಮಾಡಲಿಕ್ಕಿತ್ತು. ಹಾಗೆ ನನ್ನ ಮಗಳಿಗೂ ಸಹ ಪಾರ್ಟಿಸಿಪೇಟ್ ಮಾಡಲಿಕ್ಕಿತ್ತು. ಅವಳಿಗೆ ಡಿಬೇಟ್ ಇದ್ದದ್ದು. ಡಿಬೇಟ್ ಮಾಡಲಿಕ್ಕೆ ಅವಳನ್ನು ನಾಮಿನೇಷನ್ ಮಾಡಿದರು. ಸೊ ಅವಳು ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ಲು, ಆದರೆ ಅವಳಿಗೆ ಪ್ರೈಸ್ ಸಿಗಲಿಲ್ಲ. ಇದು ಅವ್ರದ್ದು ಸ್ಕೂಲ್ನ ಎಲ್ಲ ಮಕ್ಕಳು ಯಾರೆಲ್ಲ ಪಾರ್ಟಿಸಿಪೆಂಟ್ ಅವ್ರದ್ದೆಲ್ಲರದ್ದು ಫೋಟೋ ತೆಗಿತಾ ಇದ್ದಾರೆ. ಅದರಲ್ಲಿ ಕೆಲವು ಕಾಂಪಿಟಿಷನ್ಗೆಲ್ಲ ಮಕ್ಕಳು ವಿನ್ ಆಗಿದ್ದಾರೆ, ಡ್ಯಾನ್ಸಿಗೆಲ್ಲ ವಿನ್ ಆಗಿದ್ದಾರೆ. ಇನ್ನು ಕೆಲವು ಕಾಂಪಿಟಿಷನ್ಸ್ ನನಗೆ ಗೊತ್ತಿಲ್ಲ, ಆದರೆ ನನ್ನ ಮಗಳಿಗೆ ಸಿಗಲಿಲ್ಲ. ಹಾಗೆ ಅವಳಿಗೆ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಇರ್ಬೋದು ಅಂತ ಅನ್ನಿಸ್ತದೆ. ಸೊ ಎಲ್ಲ ಮಕ್ಕಳು ಸೇರಿ ಇಲ್ಲಿ ಫೋಟೋ ತೆಗಿತಾ ಇದ್ದಾರೆ. ಹಾಗೆ ಪೇರೆಂಟ್ಸ್ ಕೂಡ ಬರ್ಬೋದು, ಹೋಗ್ಬೋದು, ನೋಡ್ಬೋದು ಅಂತಿತ್ತು. ಹಾಗೆ ನಾವು ಹೋಗಿದ್ದೆವು ಮಧ್ಯಾಹ್ನ ಒಂದು 12:30 ಆಗುವಾಗ. ಅಲ್ಲಿ ಹೋಗಿ ನೋಡುವಾಗ ಎಲ್ಲ ಮುಗ್ದಿತ್ತು ಫಂಕ್ಷನ್ ಎಲ್ಲ, ಅಂದರೆ ಅವಳ ಕಾಂಪಿಟಿಷನ್ ಎಲ್ಲ ಮುಗಿದು ಲಾಸ್ಟಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇತ್ತು. ಹಾಗೆ ನಾವೆಲ್ಲರೂ ಕೂತ್ಕೊಂಡು ಮಕ್ಕಳ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ನೋಡ್ತಾ ಇದ್ದೆವು. ಬೇರೆ ತುಂಬ ಸ್ಕೂಲಿಂದೆಲ್ಲ ಬಂದಿದ್ದರು. ಹಾಗೆ ಈಗ ನಾವು ನಮ್ಮ ಮಗಳ ಸ್ಕೂಲಿನ ಫೋಟೋ ತೆಗೆದಿದ್ದೇವೆ. ಮತ್ತು ಅದೇ ರೀತಿಯಲ್ಲಿ ಬೇರೆ ಹೊರಗಡೆ ಏನೇ ವಿವಿಧ ರೀತಿಯ ಆಟಗಳನ್ನೆಲ್ಲ ಇಟ್ಟಿದ್ದರು ನೋಡಿ. ಇದು ನೋಡಿ ಬ್ಯಾಲೆನ್ಸಿಂಗ್, ಇದು ಎರಡು ಪಾಟೆಯಾಗಿ ಅದು ಮೇಲೆ ಈ ಕೋಲಿನಲ್ಲಿ ಬ್ಯಾಲೆನ್ಸ್ ಆಗಿ ನಿಂತಿದೆ. ಅದು ಹೇಗೆ ಅಂತೇಳಿ ನಾವು ಹೇಳಬೇಕಂತೆ, ನನಗೆ ಗೊತ್ತಾಗಲಿಲ್ಲ ಅದು ಹೇಗೆ ಅಂತೇಳಿ. ನಾನು ಅದರದ್ದು ಅದು ನೇತಾಡೋದನ್ನು ವಿಡಿಯೋ ಮಾಡಿದೆ. ಇದೀಗ ನೋಡಿ ಇಲ್ಲಿ ಒಂದು ಆಟ, ಮಕ್ಕಳು ಆ ರೀತಿ ಕೈ ಇರುವಲ್ಲಿ ಕೈ ಇಟ್ಕೊಂಡು, ಕಾಲಿರುವಲ್ಲಿ ಕಾಲಿಟ್ಕೊಂಡು ಆ ರೀತಿಯಲ್ಲಿ ಹಾಗೆ ಹೋಗಬೇಕು. ಹಾಗೆ ಬೇರೆ ಬೇರೆ ಆಟಗಳೆಲ್ಲ ಇತ್ತು. ಮತ್ತು ಇದು ಅಲ್ಲಿ ಒಂದು ಇದು ಎಂತ ಪಾನಿಪುರಿ ಸ್ಟಾಲ್ ಹಾಕಿದ್ರು. ಸೊ ಇವಿಷ್ಟು ನಮ್ಮ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಹೊಸತಾಗಿ ನನ್ನ ಚಾನಲನ್ನು ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವೀಡಿಯೋದೊಂದಿಗೆ.